ಮಹಾಕುಂಭದ ಪುಣ್ಯಗಳಿಗೆಯನ್ನ ನಲವತ್ತೈದು ದಿನವೂ ಕೂಡ ಕನ್ನಡಿಗರಿಗೆ ತೋರಿಸುವಂತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ನೋಡಿ, ಪುಣ್ಯ ನೆಲಕ್ಕೆ ಇನ್ಫೋಸಿಸ್ನ ಸುಧಾಮೂರ್ತಿ ಅಮ್ಮ ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಹರೇ ನಾರಾಯಣ.
ಹರೇ ಕೃಷ್ಣ. ಹೇಳಿ.
ಅಮ್ಮ ಹೇಳಿ, ಹೆಂಗಿದೆ ಪ್ರಯಾಗ್ರಾಜ್ನ ಈ ದೇವಭೂಮಿಯ mahakumbh?
ಬಹಳ ಚೆನ್ನಾಗಿದೆ. ನಾವು ಕರ್ನಾಟಕದಿಂದ ಕೂತ್ಕೊಂಡಲ್ಲಿ ನೋಡಿದಾಗ ಇದು ಹೇಗಿದೆಯೋ, ಗಲಾಟೆ ಜಾಸ್ತಿನೋ, ಸ್ಟ್ಯಾಂಪೀಡ್ ಆಗುತ್ತೋ, ಇಲ್ಲಿ ಎಲ್ಲಿ ಬರಬೇಕು, ಏನ್ ಎಲ್ಲಿ ಮಾತಾಡಬೇಕು, ಜಾಗ ಸಿಗುತ್ತೋ ಇಲ್ಲೋ, ಏನೇನೋ ಇರುತ್ತೆ. ಆದ್ರೆ ಆಕ್ಚುಲಿ ಹಾಗಿಲ್ಲ. ಇಲ್ಲಿ ಬಂದ್ಮೇಲೆ ಎಷ್ಟೇ ಜನ ಬಂದ್ರು ಒಬ್ಬರ ಮೇಲೆ ಒಬ್ಬರು ಯಾರು ತುಳಿತಾ ಇಲ್ಲ. ಆಮೇಲೆ ರಾತ್ರಿ ಹೊತ್ತು ಒಬ್ಬರೇ ಹೆಣ್ಣು ಮಕ್ಕಳು ಎಲ್ಲಿ ಬೇಕಾದ್ರೂ ಓಡಾಡಬಹುದು ಅಂತ. ಆ ಅನೇಕ ರೀತಿಯ ಊಟದ ವ್ಯವಸ್ಥೆ ಬಹಳ ಚೆನ್ನಾಗಿದೆ. ಈ ನೀವು ಇಸ್ಕಾನ್ಗೆ ಹೋಗ್ಬಿಟ್ರೆ ಫ್ರೀ ಊಟ, ಅಲ್ಲಿ ಹೋದ್ರೆ ನೂರಾರು ಜನರು ಫ್ರೀ ಊಟ ಕೊಡ್ತಾರೆ, ಊಟ ಸಿಗುತ್ತೆ. ಬೇರೆ ಬೇರೆ ಕಡೆ ಇಳ್ಕೊಳ್ಳೋ ಬೇರೆ ಬೇರೆ ತರದ ವ್ಯವಸ್ಥೆ ಇದೆ. ಮಧ್ಯಮದವ್ರಿಗಿದೆ, ಕಡಿಮೆ ಕೊಡೋ ದುಡ್ಡಿನವ್ರಿಗೂ ಇದೆ, ಹೆಚ್ಚಿನವ್ರಿಗೂ ಇದೆ, ಹೀಗೆ ಬೇರೆ ಬೇರೆ ಎಲ್ಲ ಇದೆ.
ನೀವು ಯಾವಾಗ ಬಂದ್ರಿ ಅಮ್ಮ? ಮತ್ತೆ
ನಾನು ಬಂದು ಮೂರ್ನಾಲ್ಕು ದಿನ ಆಯ್ತು. ನಾನು ಮೂರ್ ಸರ್ತಿ ಗಂಗಾ ಇದರಲ್ಲಿ ತ್ರಿವೇಣಿಲಿ ಸ್ನಾನ ಮಾಡಬೇಕು ಅಂತ ಒಂದು ಒಂದು ಇದು ಇಟ್ಕೊಂಡಿದ್ದೆ ಮನಸ್ಸಿನಲ್ಲಿ. ಯಾವಾಗ ಕುಂಭಕ್ಕೆ ಹೋಗ್ತೀನಿ ನಾನು ಮೂರ್ ಸರ್ತಿ ಮಾಡ್ಬೇಕು ಅಂತ, ನಮ್ಮ ಹಿರಿಯರಿಗೆ ತರ್ಪಣ ಕೊಡ್ಲಿಕ್ಕೆ ಅಂತ. ಸೊ ಮೂರ್ ದಿನ ಇದ್ದು ಮೂರ್ ಸರ್ತಿ ಸ್ನಾನ ಮಾಡಿ ತರ್ಪಣ ಕೊಟ್ಟೆ.
ಇವಾಗ ಎಷ್ಟು ತಮ್ಮ ಪುಣ್ಯ ಸ್ನಾನ ಆಗಿದೆ ಸಂಗಮದಲ್ಲಿ?
ಮೂರು ಆಯ್ತು.
ಆ ಒಂದ್ ನೋಡಿ, ಒಂದು ದೇಶದ ಜನಸಂಖ್ಯೆಯಷ್ಟು ಜನ ನಮ್ಮ ಪ್ರಯಾಗ್ರಾಜ್ನ ಮಹಾಕುಂಭ ಮೇಳದಲ್ಲಿ ಸೇರ್ತಾರೆ ಜನ. ನಮ್ಮ ಹಿಂದೂಗಳ ಸನಾತನಿಗಳ ಒಂದು ಬೃಹತ್ ಸಂಗಮ ಇದು. ವಿಶ್ವಕ್ಕೆ ನಮ್ಮ ಸನಾತನಿಗಳ ಆಧ್ಯಾತ್ಮಿಕವಾದಂತ ಶಕ್ತಿ ಏನು ಅಂತೇಳಿ ತೋರಿಸುವಂತ ಸಮಯ. ತಾವು ಏನ್ ಹೇಳ್ತೀರಿ, ತಾವು ಹೇಗ್ ನೋಡ್ತಾ ಇದ್ದೀರಿ ಅಮ್ಮ ಇದನ್ನ?
ಇದು ಜೀವ ನದಿ, ನಮ್ಮ ಭಾರತದ ಸನಾತನ ಧರ್ಮದ ಜೀವ ನದಿ ಅನ್ಕೋತೀನಿ. ಯಾಕೆಂದ್ರೆ ಇಲ್ಲಿ ಬರುವವ್ರಿಗೆ ಎಷ್ಟೋ ಭಾಷೆಗಳು ಬೇರೆ, ವೇಷಭೂಷಣಗಳು ಬೇರೆ, ಆಹಾರ ಕ್ರಮಗಳು ಬೇರೆ. ಆದ್ರೆ ಒಬ್ರಿಗೊಬ್ಬರು ಗೊತ್ತಿಯೋ ಗೊತ್ತಿಲ್ಲದೆಯೇ ಒಳಗೆ ಒಂದು ಅಂಟ್ಕೊಂಡ್ ಬಿಟ್ಟಿರ್ತೀವಿ. ಅದು ಭಾರತೀಯ ಧರ್ಮ, ಅದು ಭಾರತೀಯತೆ, ಭಾರತೀಯ ಸಂಸ್ಕೃತಿ. ಇದೊಂದು ನಿಜವಾಗಿ ಪ್ರಜಾಪ್ರಭುತ್ವದ ಹಬ್ಬ ಅನ್ಲಿಕ್ಕೂ ತಪ್ಪಿಲ್ಲ. ಯಾಕೆಂದ್ರೆ ಇಲ್ಲಿ ಬರ್ಬೇಕಾದ್ರೆ ಯಾರ್ದು ಔತಣದ ಓಲೆ ಬೇಡ, ಯಾರು ನಿಮ್ಗೆ ಕಾಗದ ಕರೆದು ಇಂಥ ದಿನ ಬನ್ನಿ ಅಂತ ಹೇಳೋಲ್ಲ. ವೆಬ್ಸೈಟ್ ಮೇಲೆ ಹಾಕಿರ್ತಾರೆ, ಬರೋದು ನಿಮ್ಮ ಇಚ್ಛೆ. ಇಲ್ಲಿ ಯಾರ ಪರ್ಮಿಷನ್ ಬೇಕಾಗಿಲ್ಲ. ನಾನು ಇಂಥವ್ರ ಪರ್ಮಿಷನ್ ತಗೋಬೇಕು, ಇಂಥ ಟಿಕೆಟ್ ಮಾಡಿಸ್ಬೇಕು ಅಂತ ಶುಲ್ಕ ಇಲ್ಲ, ನಿಶುಲ್ಕ. ಆಮೇಲೆ ಯಾವ ಪೂಜೆ ಪುರಸ್ಕಾರ, ತೆಂಗಿನಕಾಯಿ ಪ್ರಸಾದ, ಚಿನ್ನ ಬೆಳ್ಳಿ ಹೋಳು ಗೀಳು ಏನೂ ಇಲ್ಲ. ನೀವು ನದಿಯಲ್ಲಿ ಹೋಗ್ರಿ, ಕಣ್ಣು ಮುಚ್ಕೊಳ್ಳಿ, ನಾರಾಯಣ ಕೃಷ್ಣ ರಾಮ ನಿಮ್ಗೆ ಯಾವ ದೇವ್ರು ಬೇಕು ಅವ್ರ ಹೆಸರು ತಗೊಳ್ಳಿ. ಸೂರ್ಯದೇವ್ಗೆ ಒಂದು ಅರ್ಘ್ಯ ಬೇಕಂದ್ರೆ ಕೊಡಿ, ಬೇಡಂದ್ರೆ ಅದು ಬಿಡಿ. ಮುಳುಗ್ರಿ, ಏಳ್ರಿ, ತಿರುಗಿ ನಿಮ್ ಊರಿಗೆ ಹೊರಟೋಗಿ. ಇಷ್ಟು ಸರಳವಾದ, ಆದರೆ ಸನಾತನವಾದ, ಆದರೆ ಅದರಷ್ಟೇ ಫಿಲಸಾಫಿಕಲ್ ಆದ ಒಂದು ಹಬ್ಬ ಬೇರೆ ಎಲ್ಲಿಯೂ ಇಲ್ಲ ಅಂತಂತಾನೆ ಹೇಳಬಲ್ಲೆ.
ನೋಡಿ, ಇದು ಇನ್ಫೋಸಿಸ್ನ ಸುಧಾಮೂರ್ತಿಯವರ ಮಾತಾಗಿದೆ. ಮಹಾಕುಂಭವನ್ನು ಅವ್ರು ಹೇಗ್ ನೋಡ್ತಾ ಇದ್ದಾರೆ, ಇದು ಏನ್ ದೇಶಕ್ಕೆ ಸಂದೇಶವನ್ನು ರವಾನಿಸ್ತಾ ಇದೆ, ನಾನು ಬಂದು ನಾನಿಲ್ಲಿ ಎಷ್ಟು ದಿನ ಇರ್ತೀನಿ, ಎಲ್ಲದರ ಸಂಪೂರ್ಣ ಮಾಹಿತಿಯನ್ನ ಸುಧಾಮೂರ್ತಿ ಅಮ್ಮ ನೀಡಿದ್ದಾರೆ.
ದೇವಭೂಮಿ ಪ್ರಯಾಗರಾಜನ ಮಹಾ ಕುಂಭಮೇಳಕ್ಕೆ ಮಾನ್ಯ ಕೇಂದ್ರ ಮಂತ್ರಿ ಸೋಮಣ್ಣ ಅವ್ರು ಬಂದಿದ್ದಾರೆ. ಅವ್ರು ಮಾತಾಡ್ಸೋಣ. ಈಗಷ್ಟೇ ಪವಿತ್ರ ಸ್ನಾನ ಮಾಡ್ಕೊಂಡು ಆಯ್ತಾ ಸರ್? ಸ್ನಾನ ಪವಿತ್ರ ಸ್ನಾನ ಮಾಡ್ಕೊಂಡು ಈಗ ರಿಪಬ್ಲಿಕ್ ಕನ್ನಡದ ಜೊತೆಗಿದ್ದಾರೆ, ಮಾತಾಡೋಣ. ನೂರ ನಲವತ್ನಾಲ್ಕು ವರ್ಷ ಆದ್ಮೇಲೆ ಮಹಾ ಕುಂಭಮೇಳ ನಮ್ಮ ನಮ್ಮ ಜೀವಿತಾವಧಿಯಲ್ಲಿ ಬಂದಿದೆ ಅನ್ನೋದೇ ನಮ್ಮೆಲ್ಲರ ಅದೃಷ್ಟ. ತಾವೇನ್ ಹೇಳ್ತೀರಿ
ಒಂದು ಈ ದೇಶ, ಈ ದೇಶದ ಸಂಸ್ಕೃತಿ, ಈ ದೇಶ ನಡೆದು ಬಂದ ದಾರಿ, ಈ ದೇಶದ ಇತಿಹಾಸ ಮತ್ತೆ ನೂರು ಪಟ್ಟು ಜಾಸ್ತಿ ಆಗೋದಕ್ಕೆ ನೂರ ನಲವತ್ನಾಲ್ಕನೇ ಈ ಒಂದು ಮಹಾಕುಂಭ ಮೇಳ ರಾಷ್ಟ್ರದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರ ಭವಿಷ್ಯದ ಭಾರತಕ್ಕೆ ಒಂದು ದೊಡ್ಡ ಕೈ ಹಿಡಿ ಹಿಡಿದಂಥ ಕೈಗನ್ನಡಿಯಾಗಿದೆ. ಡಬಲ್ ಇಂಜಿನ್ ಸರ್ಕಾರ ಅಂತ ಪದೇ ಪದೇ ಮೋದಿಜಿಯವರು ಹೇಳ್ತಾ ಇರ್ತಾರೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ ಅವರು, ನಮ್ಮ ರಾಷ್ಟ್ರದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರು ಈ ನೂರ ನಲವತ್ನಾಲ್ಕನೇ ವರ್ಷಕ್ಕೆ ಸುಮಾರು ನಲವತ್ತೈದು ಐವತ್ತು ಕೋಟಿ ಜನರನ್ನು ನಲವತ್ತೈದು ದಿವಸದಲ್ಲಿ ಬರೋದಕ್ಕೆ ಅವಕಾಶ ಮಾಡಿ ವಿಶ್ವದ ಭೂಪಟದಲ್ಲಿ, ವಿಶ್ವದ ಒಂದು ಇತಿಹಾಸದಲ್ಲಿ ಒಂದು ಹೊಸ ಹೆಜ್ಜೆಯನ್ನು, ಹೊಸ ಶಕೆಯನ್ನು ಪ್ರಾರಂಭ ಮಾಡ್ತಕ್ಕಂಥ ಒಂದು ಪವಿತ್ರವಾದ ಕೆಲಸವನ್ನು ಮಾಡಿದ್ದಾರೆ. ಈ ಶಕೆ ಇನ್ನು ನೂರಾರು ವರ್ಷಗಳ ಕಾಲ ಭಾರತೀಯರಿಗೆ ಒಂದು ದೊಡ್ಡ ಸಂರಕ್ಷ ಸಂರಕ್ಷಣೆಯಾಗಿ ದೇಶದ ಭವಿಷ್ಯದ ಭಾರತವನ್ನು ಮುಂದಿನ ಪೀಳಿಗೆ ಯಾವ ರೀತಿ ನಡ್ಕೋಬೇಕು ಅನ್ನೋದಕ್ಕೆ ಒಂದು ಇದೊಂದು ದೊಡ್ಡ ಸಂದೇಶವಾಗಿದೆ.
ಸರ್? ತಮ್ಮ ಇಲಾಖೆಯಿಂದ ಪವಿತ್ರ ಸ್ನಾನಕ್ಕೆ ವಿಶೇಷವಾದಂತ ರೈಲಿನ ವ್ಯವಸ್ಥೆ ಆಗಿದೆ. ಕರ್ನಾಟಕದಿಂದ ಬರೋದಾಗಿರ್ಬೋದು ಅಥವಾ ದೇಶದ ಯಾವುದೇ ಮೂಲೆಯಿಂದ ಬರೋರಾದ್ರೂ ಕೂಡ ಅದಕ್ಕೆ ವ್ಯವಸ್ಥೆಗಳೆಲ್ಲ ಹೇಗಿದೆ? ಹೆಚ್ಚುವರಿಯಾಗಿ ಎಷ್ಟು ರೈಲುಗಳನ್ನು ಬಿಟ್ಟಿದ್ದೀರಿ ಎಲ್ಲ?
ನಾನು ನಿನ್ನೆ ತಾನೇ ಬಂದವನು. ಸುಮಾರು ಪ್ರಾಯೋಗಿಕವಾಗಿ ಹತ್ತು ಸಾವಿರ ರೈಲ್ವೆ ಜರ್ನಿಗಳು ನಡೀತಾ ಇರ್ತದೆ. ಮೂರು ಸಾವಿರ ಟ್ರೈನ್ಗಳನ್ನು ನಾವು ವಿಶೇಷವಾಗಿ ಹಾಕಿದ್ದೇವೆ. ಆದ್ದರಿಂದ ನನಗನ್ನಿಸ್ತದೆ ರೈಲ್ವೆ ಇಲಾಖೆ ಒಂದು ರಕ್ಷಣಾ ಇಲಾಖೆಗಿನ್ನ ಉತ್ತಮವಾದ ಒಂದು ಆ ಒಂದು ಹೋಲಿಕೆಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ಇಲಾಖೆಯ ಅಧಿಕಾರಿಗಳು, ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವರವರು, ಇದಕ್ಕೆ ಕಾರಣೀಭೂತರಾದ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರೈಲ್ವೆ ಇಲಾಖೆಯನ್ನು ಹತ್ತು ವರ್ಷದಲ್ಲಿ ನೂರು ವರ್ಷ ಆಗದೇ ಇರತಕ್ಕಂಥ ಸಾಧನೆಗಳನ್ನು ಮಾಡಿ ವಿಶ್ವಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಇಲಾಖೆಯಿಂದ ಲಕ್ಷ ಕೋಟ್ಯಾಂತರ ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ನಾವು ಸುಮಾರು ಮೂರು ಸಾವಿರಕ್ಕೂ ಮೇಲ್ಪಟ್ಟು ಟ್ರೈನ್ಗಳನ್ನು ವಿಶೇಷವಾಗಿ ಹಾಕಿದ್ದೇವೆ. ಹದಿಮೂರು ಸಾವಿರ ಟ್ರೈನ್ಗಳು ಬಂದು ಹೋಗ್ತಕ್ಕಂಥದ್ದು ನಲವತ್ತೈದು ದಿವಸದಲ್ಲಿ ನಡೀತದೆ.
ಬಹುತೇಕ ಜನರಿಗೆ ಈ ಇಪ್ಪತ್ತೈದು ಮೂವತ್ತು ಸಾವಿರ ಕೊಟ್ಟು ಫ್ಲೈಟ್ ಅಲ್ಲಿ ಬರೋದಕ್ಕೆ ಕಷ್ಟ ಆಗುತ್ತೆ. ನಿಮ್ಮ ಇಲಾಖೆಯಿಂದ ಒಂದು ಪುಣ್ಯದ ಕೆಲಸ, ಹೆಚ್ಚಿನ ಸಂಖ್ಯೆಯಲ್ಲಿ ರೈಲುಗಳನ್ನು ಬಿಟ್ಟು ಮಾಡಿದ್ದೀರಿ, ಜನ ನೆನಪು ಮಾಡ್ಕೋತಾರೆ. ತಾವು ಮಂತ್ರಿ ಆಗಿರುವಂತ ಸಮಯದಲ್ಲೇ mahakumbh ಬಂದಿದ್ದು, ಆ ಸಮಯದಲ್ಲಿ ತಮ್ಮ ಕೈಯಿಂದ ಇಂಥದ್ದೊಂದು ಸೇವೆ ಆಗ್ತಿರೋದು ತಮಗೆಷ್ಟು ವೈಯಕ್ತಿಕವಾಗಿ ಒಂದು ಸಾರ್ಥಕತೆ ಇದೆ ಸರ್?
ಒಂದು ಯಾವುದೋ ಜನ್ಮದ ಪುಣ್ಯ, ನಮ್ಮ ತಂದೆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ, ಮೋದಿಜಿಯವರ ಒಂದು ಕಲ್ಪನೆ ನಾವ್ಯಾರು ಊಹೆಗೂ ಎಟಕದಂಥದ್ದು. ಆದ್ದರಿಂದ ಇಂಥ ಒಬ್ಬ ಮಹಾನ್ ನಾಯಕನ ಅಡಿಯಲ್ಲಿ ನಾನು ಕೆಲಸ ಮಾಡ್ತಾ ಇರೋದೇ ಒಂದು ಜಲ್ ನನ್ನ ಯಾವುದೋ ಒಂದು ಜನ್ಮದ ಸುಕೃತ. ಹಾಗಾಗಿ ಇದು ಸಾಮಾನ್ಯರು ಮಾಡೋದಲ್ಲ, ದೇವ್ ದೇವರು ಮಾಡ್ತಕ್ಕಂಥ ಕೆಲಸ. ಆ ದೇವರು ಮೋದಿಯವ್ರ ಕೈಲಿ ಮಾಡಿಸ್ತಾ ಇದ್ದಾರೆ.
ಸರ್, ವಿಶ್ವಕ್ಕೆ ಈ ಮಹಾಕುಂಭ ಮೇಳದಿಂದ ಒಂದು ಸಂದೇಶ, ಅದು ಏನ್ ಸಂದೇಶ ರವಾನೆ ಆಗ್ತಿದೆ ಸರ್?
ಭಾರತೀಯರ ಇತಿಹಾಸ, ಅವರ ಸಾಂಸ್ಕೃತಿಕ ಹಿನ್ನೆಲೆ, ಭಾರತೀಯರ ಸಂಸ್ಕಾರ, ಭಾರತ ದೇಶಕ್ಕೆ ಇರ್ತಕ್ಕಂಥ ಸಹಸ್ರಾರು ವರ್ಷದ ಒಂದು ನಂಬಿಕೆಯ ಜೀವನ ಇದರಲ್ಲಿ ಮುಂದೆಯೂ ಕೂಡ ಇದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ ಅನ್ನೋದಕ್ಕೆ ಈ ಮಹಾಕುಂಭ ಮೇಳ ನಮಗೆ ಒಂದು ದೊಡ್ಡ ಸಾಕ್ಷಿಯಾಗಿ ನಮಗೆ ಮುಂದಿನ ಪೀಳಿಗೆಗೆ ಸಹಸ್ರಾರು ವರ್ಷಗಳ ಕಾಲ ಇದು ಭಾರತ ಭಾರತವಾಗಿ ಇರ್ತಕ್ಕಂಥದಕ್ಕೆ ಈ ಒಂದು ಕಾರ್ಯಕ್ರಮ ಒಂದು ದೊಡ್ಡ ಸಾಕ್ಷಿಯಾಗಿರ್ತದೆ. Thank you.
Thank you. ನೋಡಿ, ಇದು ವಿ ಸೋಮಣ್ಣ ಅವರು republic Kannada ಜೊತೆ ಮಾತಾಡ್ತಾ ಹೇಳಿರುವಂತ ಮಾತು. ಮಹಾ ಮಹಾಕುಂಭದ ಪುಣ್ಯಗಳಿಗೆಯನ್ನ ನಲವತ್ತೈದು ದಿನವೂ ಕೂಡ ಕನ್ನಡಿಗರಿಗೆ ತೋರಿಸುವಂತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ನೋಡಿ, ಪುಣ್ಯ ನೆಲಕ್ಕೆ ಇನ್ಫೋಸಿಸ್ ನ ಸುಧಾಮೂರ್ತಿ ಅಮ್ಮ ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಹರೇ ನಾರಾಯಣ.
ಹರೇ ಕೃಷ್ಣ. ಹೇಳಿ.
ಅಮ್ಮ ಹೇಳಿ, ಹೆಂಗಿದೆ ಪ್ರಯಾಗ್ರಾಜ್ನ ಈ ದೇವಭೂಮಿಯ ಮಹಾಕುಂಭ?
ಬಹಳ ಚೆನ್ನಾಗಿದೆ. ನಾವು ಕರ್ನಾಟಕದಿಂದ ಕೂತ್ಕೊಂಡಲ್ಲಿ ನೋಡಿದಾಗ ಇದು ಹೇಗಿದೆಯೋ, ಗಲಾಟೆ ಜಾಸ್ತಿನೋ, ಸ್ಟ್ಯಾಂಪೀಡ್ ಆಗುತ್ತೋ, ಇಲ್ಲಿ ಎಲ್ಲಿ ಬರ್ಬೇಕು, ಏನ್ ಎಲ್ಲಿ ಮಾತಾಡ್ಬೇಕು, ಜಾಗ ಸಿಗುತ್ತೋ ಇಲ್ಲೋ, ಏನೇನೋ ಇರುತ್ತೆ. ಆದ್ರೆ ಆಕ್ಚುಲಿ ಹಾಗಿಲ್ಲ. ಇಲ್ಲಿ ಬಂದ್ಮೇಲೆ ಎಷ್ಟೇ ಜನ ಬಂದ್ರು ಒಬ್ಬರ ಮೇಲೆ ಒಬ್ಬರು ಯಾರು ತುಳಿತಾ ಇಲ್ಲ. ಆಮೇಲೆ ರಾತ್ರಿ ಹೊತ್ತು ಒಬ್ಬರೇ ಹೆಣ್ಣು ಮಕ್ಕಳು ಎಲ್ಲಿ ಬೇಕಾದ್ರೂ ಓಡಾಡಬಹುದು ಅಂತ. ಆ ಅನೇಕ ರೀತಿಯ ಊಟದ ವ್ಯವಸ್ಥೆ ಬಹಳ ಚೆನ್ನಾಗಿದೆ. ಈ ನೀವು ಇಸ್ಕಾನ್ಗೆ ಹೋಗ್ಬಿಟ್ರೆ ಫ್ರೀ ಊಟ, ಅಲ್ಲಿ ಹೋದ್ರೆ ನೂರಾರು ಜನರು ಫ್ರೀ ಊಟ ಕೊಡ್ತಾರೆ, ಊಟ ಸಿಗುತ್ತೆ. ಬೇರೆ ಬೇರೆ ಕಡೆ ಇಳ್ಕೊಳ್ಳೋ ಬೇರೆ ಬೇರೆ ತರದ ವ್ಯವಸ್ಥೆ ಇದೆ. ಮಧ್ಯಮದವ್ರಿಗಿದೆ, ಕಡಿಮೆ ಕೊಡೋ ದುಡ್ಡಿನವ್ರಿಗೂ ಇದೆ, ಹೆಚ್ಚಿನವ್ರಿಗೂ ಇದೆ, ಹೀಗೆ ಬೇರೆ ಬೇರೆ ಎಲ್ಲ ಇದೆ.
ನೀವು ಯಾವಾಗ ಬಂದ್ರಿ ಅಮ್ಮ? ಮತ್ತೆ
ನಾನು ಬಂದು ಮೂರ್ನಾಲ್ಕು ದಿನ ಆಯ್ತು. ನಾನು ಮೂರ್ ಸರ್ತಿ ಗಂಗಾ ಇದರಲ್ಲಿ ತ್ರಿವೇಣಿಲಿ ಸ್ನಾನ ಮಾಡ್ಬೇಕು ಅಂತ ಒಂದು ಒಂದು ಇದು ಇಟ್ಕೊಂಡಿದ್ದೆ ಮನಸ್ಸಿನಲ್ಲಿ. ಯಾವಾಗ ಕುಂಭಕ್ಕೆ ಹೋಗ್ತೀನಿ ನಾನು ಮೂರ್ ಸರ್ತಿ ಮಾಡ್ಬೇಕು ಅಂತ, ನಮ್ಮ ಹಿರಿಯರಿಗೆ ತರ್ಪಣ ಕೊಡ್ಲಿಕ್ಕೆ ಅಂತ. ಸೊ ಮೂರ್ ದಿನ ಇದ್ದು ಮೂರ್ ಸರ್ತಿ ಸ್ನಾನ ಮಾಡಿ ತರ್ಪಣ ಕೊಟ್ಟೆ.
ಇವಾಗ ಎಷ್ಟು ತಮ್ಮ ಪುಣ್ಯ ಸ್ನಾನ ಆಗಿದೆ ಸಂಗಮದಲ್ಲಿ?
ಮೂರು ಆಯ್ತು.
ಆ ಒಂದ್ ನೋಡಿ, ಒಂದ್.